ಸಾವಕಾಶ ಹೋಗು, ತಗ್ದಾಗ ಹೊಂಟಿಯಲ್ಲ ಮತ್ ಮೂತಿಗಿತ್ತು ಹೋದ್ರೆ.
ಯಾಕ ಗೊಜ್ಜಿಟ್ಟಿ ಹೆಂಗೈತಿ ಮೈಯಾಗ?
ಖಾಲಿ ಕಟ್ಟಿ ಕುಂತಿರ್ತೀವಲ್ಲ, ಮೈ ತಿಂಡಿಟೈತಿ.
ಯಾಕ ಕಾಲಂತ ಒಂದ್ ತುರ್ಸತ್ತೇನ ಮೈಯಾಗ ತಿಂಡಿ ಹೆಂಗ? ಯವ್ವ, ನೀ ಗಂಡನ ಮನಿಗ್ ಹೋಗಂದ್ರ ನಾ ಏನಾರ ಮಾಡ್ಕೊಂಡ್ಬಿಡ್ತೀನಿ ನೋಡ, ಸತ್ ಬಿಡ್ತೀನಿ ನೋಡ, ನಾ ಹೇಳಾತೀನಿ.
ನೀನ್ ಸತ್ರ ಸಾಯಿ ಬಿಟ್ರ ಬಿಡು, ಅಲ್ಲೇ ಸಾಯಿ ಸತ್ರ. ನೀ ಸುಮ್ನೆ ಈ ಬ್ಯಾಗ್ ತಗೊಂಡ ನಡಿ ಹೋಗು.
ಅಲ್ಲಿ ಅಂಬ್ರ್ಯಾ, ಈ ವರ್ಷ ಜಾತ್ರೆ ನಮ್ಮ ದನೆ ಬರ್ರಿ ಎಟ್ಟು ಕೆಟ್ಟ ಇರ್ಬೇಕ್ಲಿ.
ಎದಕ್ಕೆ ಮತ್ತ?
ಅಲ್ಲ, ಇವು ಹುಡುಗಿಯರು ಬರೋದು ಬರ್ತಾವು, ಅವ್ರ ಮನೆನವ್ರು ಕರ್ಕೊಂಡ್ ಬಂದ್ಬಿಡ್ತಾವ್ಲಿ. ಅವನು ಅವ್ನು ಎಲ್ಲ ತಿಳಿಗಟ್ಟ ಹೈದರಾಬಾದ್ ಆಗ್ಯದ ನಮಗ.
ಹಂಗಲ್ಲ ಮುತ್ತ, ನಂದ ಹಂಗ ಹುಡುಗಿ.
ಹಾ.
ನಮ್ಮ ಹುಡುಗಿ ಜಾತ್ರೆಗೆ ಬರ್ತಾಳ ನಾ ತಿಳ್ಕೊಂಡ್, ಒಬ್ಬಾಕಿ ಬರ್ತಾಳ ನಾ ತಿಳ್ಕೊಂಡೆ.
ಹಾ.
ಬರ ಬರ ಹೋಗಿ ಅವ್ರ ಅಣ್ಣ ಕರ್ಕೊಂಡ್ ಬಂದ್ಬಿಟ್ಟಾಳ. ನಾನು ಚೈನಾ ಕೊಡ್ಸ್ಬೇಕು ಜಾತ್ರೆಗ, ಬಳೆ ಪಳೆ ಕೊಡ್ಸ್ಬೇಕ. ನಾನು ಹಿಂದಿಂದ ಅಡ್ಯಾಡಕತ್ತೀನಿ, ಅವ್ರ ನಿಂದು ಇಲ್ಲನ್ ಗತಿ ಬಂದ್ಬಿಟ್ನಪ್ಪ.
ಹಾ.
ಅಡಿ ಅಂಜಿ ಓಡ ಅವ್ನ ಮನೆ ಇಂದ್ರ ಇಲ್ಲ.
ಕಿತ್ತು ಹೋಟೆಲ್.
ಮತ್ ನಮ್ಮ ಹುಡುಗ ಫೋನ್ ಹಚ್ಚಿದ, ಏ ಅವ್ರ ಅಣ್ಣ ಬಂದ ಲೇ ಹುಷಿನ್ ಮಗ ಅಲ್ಲಿಗೆ ಕೊಕ್ಕೆ ಅನ್ನಪ್ಪ.
ಹಾ.
ಯಪ್ಪ ಇವ್ನು ಈ ಹುಡುಗಿಯರ್ ಎದಕ್ ಬಂದ ಮತ್ತೆ ಮತ್ತೆ ಹೊಟ್ಟೆ ಉರ್ಸಕ ಬಂದಾಳ ಈಕೆ ಅನ್ಸಿದ್ ನನಗ ಬಾಳ ಮನ್ಸಿಗೆ.
ಅಲ್ಲ, ಇವು ಹುಡುಗಿಯರು ಬರೋದು ಬರ್ತಾವು, ಅವ್ರ ಅಣ್ಣನ ಕರ್ಕೊಂಬಂದ್ ನಮ್ಮ ಹೊಟ್ಟೆ ಉರ್ಸಕ ಬರ್ತಾವ ಅವನು.
ಹೊಟ್ಟೆ ಉರ್ಸೋದಲ್ಲ.
ಬಾ ಬಾ, ಇರ್ಲಿ. ಅದು ಒಂದು ಇವ್ರು ಯಾರ್ಲಿ ಯಾವ್ದೋ ಹೊಸದ್ ಬರಕತ್ತೈತೆ.
ಏ ಹೊಡಿ, ಅದಕ್ಕೆ ಲಗ್ನ ಆಯ್ತು ಬಿಡ್ಲಿ ಯಾಕೆ ಅವನು ಲಗ್ನ ಆಯ್ತು ಅದಕ್ಕೆ.
ಬಂದಿ ಹೌದಾ?
ಹಾ
ಅಲ್ಲಿ ಅಂಬ್ರ, ಈಕಿದು ಮದುವೆ ಆಗತ್ತಂತಿದಿ, ಒಟ್ಟ ನಗ್ಗಿಲ್ಲ ಈಕಿ. ರಸಗುಲ್ಲ ರಸಗುಲ್ಲ ಇದ್ದಂಗ ಅದಾಳಪ್ಪ.
ಹೊಡಿ, ಈಗೇನ್ ಕೇಳ್ತಲೇ ಕೊಡಿ, ಮೊದಲ ಲಗ್ನ ಹಾಕಿನ ಮೊದಲ ನೋಡ್ಬೇಕಾಕಿನ.
ಹಾ.
ಅಡ್ಡಕಾಲ ಹಾಕಿ ನೋಡಿ ಕೇಸಿ ತಲಿ ತಿರುಗಿ ನೆಲಕ್ ಬಿದ್ದಿದ್ ನಾನ. ನಮ್ಮ ಮನೆಯವ್ರ 3 ದಿನ ಡೊಕ್ಕನಿಗೆ ಅಡ್ಮಿಟ್ ಮಾಡಿದ್ರ.
ಏ ಸುಳ್ಳು ಹೇಳತ್ತೆ ಅಲ್ಲ.
ಕರೆ ಲೇಕಣ್ಣ ಒಳ್ಳೆ.
ಅಲ್ಲ, ಇಲ್ಲಿಗೆ ಬಂದರ ಬರ್ಲಿಕ್ಕೆ ಮಾತಾಡ್ಸೋ ಬಿಡು ಇವತ್ತ.
ಏ ಬಿಡಮ್ಮ, ಭಾರಿ ಐತೆ ಪೀಸ್ ಪೀಸ್ ಭಾರಿ ಐತಿ, ಬಿಡೋದ ಬೇಡ.
ಆತಾಳಾಗಾರ ಬಾ. ಓ ಓ, ಒಟ್ಟ ಬಿಡೋದು ಬ್ಯಾಡ ಇವತ್ತು, ಮೈ ಮಾತಾಡ್ಸುಮಂತ ಬಾಲೆ.
ಏ ಮಾತಾಡ್ತಾವ,
ಸಾವಕಾಶ ಹೋಗು, ತಗ್ದಾಗ ಹೊಂಟಿಯಲ್ಲ ಮತ್ ಮೂತಿಗಿತ್ತು ಹೋದ್ರೆ.
ಯಾಕ ಗೊಜ್ಜಿಟ್ಟಿ ಹೆಂಗೈತಿ ಮೈಯಾಗ?
ಖಾಲಿ ಕಟ್ಟಿ ಕುಂತಿರ್ತೀವಲ್ಲ, ಮೈ ತಿಂಡಿಟೈತಿ.
ಯಾಕ ಕಾಲಂತ ಒಂದ್ ತುರ್ಸತ್ತೇನ ಮೈಯಾಗ ತಿಂಡಿ ಹೆಂಗ?
ಲೇ ಅಂಬ್ರ್ಯಾ, ಮದುವೆ ಆದ್ರೂ ಈಕಿ ಸೊಕ್ಕ ಮುರ್ದಿಲ್ಲ ಅಲ್ಲಿ.
ಲೇ ಮುತ್ತ, ಊರಿಗೆ ಮಿಕ್ಕಿದ ಮಕ್ಕಳು ನಾವ್ ಅದೀವಿ, ನಮ್ ಕೈಯ ಪಾರಾಗ ಕಳನ ಹಾಕಿ ನೋಡಮ್ ತಗ ಬಂದೇ ಬರ್ತಾಳ.
ಬಾಬಾ ಇರ್ಲಿ, ನಮಗ ಆ ಕಟ್ಟಿನ ಬರಬರಿ ಕಟ್ಟಿಗೆ ಹೋಗಿ ಕುಂತ್ಕೊಂಡ್ಬಿಡಮ್ಮ.
ಏ ಕಟ್ಟೆ ಬಿಟ್ಟ ಮತ್ತೆ ಏನು ಗೊತ್ತಿಲ್ಲ ನಮಗ. ನಡಿ ಕಟ್ಟಿಕೊಂಡ್ ನಡಿ.
ಇರ್ಲಿ ಇರ್ಲಿ, ಬಾ ಬಾ. ಅಂತೂ ನಮಗ ಈ ಕಟ್ಟಿನ ಬರೋಬ್ಬರಿ ಆಗೈತೆ ಬಾ.
ಬರೋಬ್ಬರಿ ಕಟ್ಟಿ ಇದೆ ನಮ್ಮದು, ಭಾರಿ ವಾದ ಸ್ಥಳ ಇದು. ಅಪ್ಪ ಶಿವ ದೇವ್ರೇ.
ಆದ್ರೂ ನೀ ಏನ ಅಲ್ಲಿ ಊರಾಗ ಬಾಳ ಊರಾಗ ಸೊಳ ಮಕ್ಕಳ ಅದೇನ್ಲ ನಾವು.
ಹಾ. ನಾವ ಓಡಾಡ್ಸ ಮತ್ ನಮ್ಮನ್ ಬಿಟ್ಟಿದ್ದ ಯಾವನ ಆದ್ರೆ ಬಿಡಗಲ್ಲ ಮತ್ತ.
ಆ.
ಭಾರಿ ಐತಿ.
ನೋಡು.
ಏ, ಬಿಡಗಲ್ಲ.
ಅಲ್ಲ, ಇದೇ ಈಗ ಚಪ್ಪಲ್ ತಗೊಂಡ್ ತುರುಸ್ತದೆ ಅಂದಲ್ಲೇ ಆಕಿ.
ಏ, ಬೇಕಾದಂಗ ತೋರ್ಸಲು ಆಗಿದ್ದಾಗಲ್ಲ, ಏನಾರ ಆಗಲ್ಲಕ್ಕ.
ಅಲ್ಲ, ಆದಟ್ಟು ಒಂದ್ ಸ್ವಲ್ಪ ನೀನ ತುರ್ಸ ಬಿಡಪ್ಪ, ನಮ್ಮ ದುಬ್ಬ ಅಷ್ಟೊಂದ್ ತಿಂಡಿ ಕೊಟ್ಟಿಲ್ಲ. ಲೇ ಅಂಬ್ರಿ, ನಮ್ಮನ್ನ ನೋಡಕತ್ತಳ್ಳೆ ಆಕಿ.
ಮಾಡಾಕ್ ಕೆಲಸ ಇಲ್ಲ ಬಗಸಿಲ್ಲ, ಹೆಂಗ್ ಕೂತ ನೋಡ್ ಪಿಸ್ರುಗಳು.
ನೀರ್ ತರದಾಯ್ತ ಐತೆವ ನೀನ?
ಆಯ್ತಣ್ಣ, ಲಾಸ್ಟ್ ಕೊಡಾಯ್ತು.
ನೀನ್ ಬ್ಯಾಗ್ ತಗೊಂಡ್ ನೀನ್ ಹೋಗಿ ಬಿಡವ ಊರಿಗೆ.
ಯಾವ ಊರಿಗೆ ಹೋದೆ ನಾನ?
ಗಂಡ ಮನೆಗೆ.
ಯಾಕಣ್ಣ ಫೋನ್ ಹಚ್ಚಿದ್ರೆ ಏನಾದ್ರು ಬಾ ತಂದೆ?
ಅಯ್ಯೋ, ನಿನ್ ಗಂಡ ಫೋನ್ ಮಾಡಿಲ್ಲ? ನೀ ಒಂದ್ ವರ್ಷ 2 ವರ್ಷ ಆತು ಬಂದಿ, ಕಂಡ ಮಾತ್ ಕಂಡಂಗ ಮಾತಾಡ್ತಾರ. ನೀ ಸುಮ್ನೆ ನಿನ್ ಬ್ಯಾಗ್ ತಗೊಂಡ್ ನೀ ಹೋಗ್ಬಿಡು ಗಂಡ ಮನೆಗೆ.
ಇಲ್ಲವ, ಮಂದಿ ನೋಡಿ ಮಾತಾಡ್ತಾರ ತಂದ್ ಕಳ್ಸಾಕ್ ನಿಂತೇನ್ ನನಗ? ನಾ ಗಂಡನ್ ಮನಿಗ್ ಹೋಗಲ್ಲ, ನನ್ ಗಂಡ ಬರೇ ಜಗಳ ಮಾಡ್ತಾನ. ನಾ ಹೋಗೋದಿಲ್ಲ, ಯಾರ ಮಾತು ಕೇಳೋದಿಲ್ಲ, ನಿನ್ ಮಾತು ಕೇಳೋದಿಲ್ಲ.
ಹೋಗಲ್ಲ ಅಂದ್ರೆ ನಾವ್ ಹೆಂಗ್ ಬಿಡ್ತೀವಿ?
ನೀ ಮಂದಿ ಮಾತ್ ಕೇಳಿ ನನ್ ಕಳ್ಸ್ಲತ್ತೀನಿ ನೀ.
ಮಂದಿ ಮಾತ್ ಕೇಳಿ ಕಳ್ಸಲ್ಲ. ನೀವ್ ಎಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು ಗಂಡ ಮನ್ಯಾಗ. ನಡಿ, ನೀ ಸುಮ್ನೆ ಬ್ಯಾಗ್ ತಗೊಂಡ್ ನಡಿ, ಕಳ್ಸ್ನ ನೀ ಗಂಡ ಮನೆಗೆ ಏನಾರ ಮಾಡ್ ನೀನ್.
ನಾ ಹೋಗೋದಿಲ್ಲವ, ನಾ ಹೋಗೋದಿಲ್ಲ, ಅವ ಬರೀ ಜಗಳ ಮಾಡ್ತಾನ.
ಹೋಗೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಕಳಿಸ್ತೀವಿ ನಾವು. ಜಗಳ ಬಡಿದ್ರೆ ಅಲ್ಲೇ ಇರ್ಬೇಕು.
ಯವ್ವ, ನೀ ಗಂಡನ್ ಮನಿಗ್ ಹೋಗಂದ್ರ ನಾ ಏನಾರ ಮಾಡ್ಕೊಂಡ್ಬಿಡ್ತೀನಿ ನೋಡ, ಸತ್ ಬಿಡ್ತೀನಿ ನೋಡ, ನಾ ಹೇಳಾತೀನಿ.
ನೀನ್ ಸತ್ರ ಸಾಯಿ ಬಿಟ್ರ ಬಿಡು, ಅಲ್ಲೇ ಸಾಯಿ ಸತ್ರ. ನೀ ಸುಮ್ನೆ ಈ ಬ್ಯಾಗ್ ತಗೊಂಡ್ ನಡಿ, ಹೋಗು.
ಬಾಣ, ನನ್ ಕಳ್ಸ ಬರಾಕತ್ತೈತಿ.
ಅವ್ ಯಾಕೆ ಬರ್ತಾನ ಕಳ್ಸಾಕ? ಇರತನ ಮಾಡಕ್ ಬಂದಿದಿ, ನಿನ್ ಗಂಡ ಕೈಲಿ ಬೇಸ್ ಇಡ್ಬೇಕಂದೇನ? ನಡಿ. ಬ್ಯಾಗ್ ತಗೊಂಡ್ ಬೇಡ, ನಡಿ.
ಬರ್ಲಿ ಬಿಡ್ರಿ.
ನೀ ಹೆಂಗ್ ಬಂದಿ ಹಂಗ ಹೋಗ್ಬಿಡು. ನಡಿ ಬ್ಯಾಗ್ ತಗೊಂಡ್.
ಕಳ್ಸಾಕ್ ಬಂದಿರ ಸಾಯ್ತೇಳೆ ನಮ್ಮ ಗಂಡನ್ ಮನಿಗ್ ಹೋಗು ಹೋಗತ್ತಂದ್ ಒಬ್ಬಾಕಿಗೆ ದಬ್ಲತ್ತ. ಇನ್ನೇನ್ ಬಂದ್ ಅಂದ್ರ ಆಕಿನ್ ಜೋಡಿ ಮಾತಾಡೋದಿಲ್ಲ ನನ್ ಗಂಡನ್ ಮನಿಗ್ ಬಂದು ಅಂದ್ರ.
ಅಲ್ಲಿ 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 ಅಂಬ್ರಿ, ಬೆಂಕಿ ಕಡೆ ಬರಕತ್ತಲ್ಲಿ.
ಸಿಕ್ಕ ಮನೆ ಮತ್ತೆ ಇವತ್ತು.
ಬಾ ಬಾ ಬಾ.
ಅಲ್ಲ ಅಲ್ಲ ಅಲ್ಲ, ಅಮ್ರ ಗಾಡಿ ಪಾಸ್ ಆತಲ್ಲಿ.
ಸಿಕ್ಕಿದ್ರೆ ಕತ್ತಿನ ಬಗಿರ್ತಲ್ಲಿ ಮತ್ತ. ಆದ್ರ ಮಗ ಬಿಡ್ತಿದ್ದಿಲ್ಲ ಅವ. ಕೆಚ್ಚ ಹಾಕಿದ್ವ ಪಾಸ ಅಲ್ಲ. ಕಳ್ಸಿನ ಅವ್ರ ಹುಷಾರದನ, ಗಂಡನ ಮನೆ ಕಳ್ಸಿನ. ಸುಳ್ಳು ಮಕ್ಕಳು ಕೂಡ ಎಲ್ಲಿ ಅಂತೇಳಿ ಗಂಡನ ಮನೆ ಕಳ್ಸಿನ ಆಕಿನ.
ಯಾಕಂದ್ರ ಆ?
ಆದ್ರ ಬರ್ತಾಳ ಒಳ್ಳೆ ಆಕಿ. ಬರ್ತಾಳ ಒಳ್ಳೆ ಬರ್ತಾಳ.
ಏ, ಅಲ್ಲಿ ಏನ್ ಬರ್ತಾಳ?
ಏ.
ಅವ್ರೆಲ್ಲ ಮನ್ಯಾಗ ಮುಕ್ಕಳರಿ ಬೆದರಕಿಗೆ.
ಬೇಸರ ಬಿಡಲ್ಲ ಆಕಿ, ಒಳ್ಳೆ ಬರ್ತಾಳ ಓಡ್ತಿರ್ಬೇಕಾರ ಬಂದ ಬರ್ತಾಳ ಮತ್ತ.
ಬೆಂಕಿ ಇದ್ಲ ಬಿಡಪ್ಪ ಆದ್ರ.
ಏ, ಹೆಚ್ಚು ಮಾಲು ಅವನ.
ಎಲ್ಲಿಗೆ ಹೋಗಿದ್ದಪ್ಪ?
ಹೊಲ್ದಕ್ಕೆ ಹೋಗಿದ್ದೆಮ್ಮ.
ಹೊಲ್ದಕ್ಕೆ ಹೋಗಿದ್ಯಾ?
ಹಾ, ಹೊಲ್ದಕ್ಕೆ ಹೋಗಿದ್ದೆ.
ನಿನ್ನ ಏಟ್ ಊರಿಗೆ ಹೋಗಿದ್ಲಲ್ಲ, ಬರ್ಲ ಅದು?
ಇಲ್ಲಮ್ಮ, ಬಂದಿಲ್ಲ ಆಕಿ.
ಯಪ್ಪ, ಎಷ್ಟು ದಿನ ಮಾತಾಡಕ್ ಕೊಡಿ.
ಏ, ಒಂದ್ 2 ವರ್ಷ ಮೇಲೆ ಆತಮ್ಮ ಹೋಗ್ಯಾರಿ.
ಅಲ್ಲ, 2 ವರ್ಷ 3 ವರ್ಷ ತವ್ರ ಮನ್ಯಾಗ ಬಾಳೆ ಮಾಡಿದ್ರ ಅವ್ರು ಬಾಳೆ ಮಾಡಾರ ಗಂಡ ಮನ್ಯಾಗ?
ಏ ನೋಡಮ್ಮ, ನೀನಾರ ತಿಳಿದೈಕಿದಿ, ಯಾವ ಬಂದಾಗ ಯಾವಾಗಾರ ಒಮ್ಮೆ.
ಅಲ್ವಾ, 2 ವರ್ಷ 3 ವರ್ಷ 4 ವರ್ಷ ತವ್ರ ಮನ್ಯಾಗ ಇದ್ರ ಅವ್ರು ಯಾವ ಬಾಳೆ ಮಾಡ್ತಾರೋ ಯಪ್ಪ. ಆ?
ಏ, ಬಾಳೆ ಮಾಡಕ್ಕೆಲ್ಲ ಬಿಡಮ್ಮ, ಬರೇ ಇಟ್ಟಿದ್
ನಿಂದು ಅಷ್ಟಿಟ್ಟಪ್ಪ ಕುಣಿತ, ಸಣ್ಣ ಕುಣಿತಲ್ಲ. ಏನು ಲಗ್ನ ಲಗ್ನ ಅಂತ ಕುಣಿದ್ಯಪ್ಪ, ಚಲೋ ಎಟ್ ಚಿಕ್ಕ ನೋಡಿ ಹಂಗಾರ. ಏನು ಮೋತಿ ನೋಡ್ತಿದ್ದಿ ಕೋತಿ ನೋಡ್ದಂಗ? ಅಲ್ಲ, ಹೊಲ್ದಕ್ಕೆ ಹೋಗಿನಿ ಅಂತಿದೆ, ಹೊಟ್ಟೆ ಹಸ್ತೈತೆ ಹೋಗು ಹೋಗು, ಕೂಳ್ ಮಾಡ್ಕೊಂಡ್ ತಿನ್ನುವಾಗ ಹಸ್ತೈತೆ ಹೊಟ್ಟೆ. ಏನಿಲ್ಲ ಕೋಡಿ ಹೋಗು. ಮತ್ತೆ ಕತ್ತಿಗೆತ್ತಿಗೆ ಕೂಳೆಲ್ದ ಏಟಿ ಒಯ್ಯಾಳ ಒಯ್ಯಾಳ ಅಂತ ಅಂತೈತಿ. ಬರೀ ಏಟಿನ ಜಾಸ್ತಿ ಮೇಲೆ ಕೂಳಿಲ್ದ ಸತ್ತಿಗೆ ಹೋಗ ಕೋಡಿ ಕೂಳ್ ಮಾಡ್ಕೊಂಡ್ ತಿನ್ನೋ. ಸರಿ, ನಾ ಹೊಲ್ದಕ್ಕೆ ಹೋಗ್ತೀನಿ.
ಓ ಇವನು ಮುದೇಕಿ. ಅಲ್ಲ, ಇದು ನನ್ನ ಹೆಂಡ್ತಿಲೇಶಿ ನಾ ಏನೋ ಯಾರ್ಯಾರ ಕೈಲಿ ಎನ್ಸಬೇಕಂತಿ ನಾನು. ನನಗ ಇರ್ಲಾರ ಚಿಂತಿ ಮುದೇಕಿಗಾರ ಯಾಕೆ ಬೇಕಾಗಿರತ್ತ? ಎಲ್ಲ ನನ್ನ ಹೆಂಡ್ತಿಲೇಶಿ ಆಗಿದ್ದು. ನಾ ಆಕಿ ತವ್ರ ಮನ್ಯಾಗ ಕುಂದ್ರಲಿಲ್ಲ ಅಂದ್ರ ಇಷ್ಟೆಲ್ಲ ಹೋಗೋರ ಬರೋ ಅನ್ನಂಗೆ ಆಕಿತ್ತಾನ. ಇನ್ನು ಯಾರ್ಯಾರ ಕೈಲಿ ಏನೇನು ಅನ್ಸಬೇಕ ನಡೀವ್ ನಾವು.
ಏನವಾ ಗೌಡ್ಸೇನಿ, ಏರ್ ಬಿಸ್ಲ ಬಂದ್ಬಿಟ್ಟಲ್ಲ ಯಾಕ?
ಮತ್ ಬಿಸ್ಲಾಗ ಬಂದ್ಯಾರಿ, ನಿಮ್ ಜೀವನ ಅನ್ಸ್ಲತ್ತಿತ್ ನನಗ, ಅದಕ್ ಬಂದ್ಯಾರಿ ನಾ.
ಅಬ್ಬಾ ಬಾ ಬಾ, ಜೀವ ನೆನ್ಸಾಕತ್ತೈತಿ. ಹೆಂಗ್ ನಾಟಕ ಮಾಡ್ತಾವ? ಏನ್ 2 ವರ್ಷ ಹೋಗ್ಯಾರಿ, ಯಾವಾಗ ನೆನಸ್ಲಿಲ್ಲ? ನನ್ ಜೀವ ಈಗ ನೆನ್ಸಾಕತ್ತನ?
ಮತ್ 2 ವರ್ಷ ಆಯ್ತು ಹೋಗಿ ನೀವು, ಮತ್ ನನ್ ಕರ್ಯಾಕೆ ಬರ್ಲಿಲ್ಲಲ್ರಿ.
ಯಾರ್ ಕರ್ಯಾಕ್ ಬರ್ತಾರ ಹೇಳ? ಇಟ್ಟಿಟ್ಕ ಜಗಳ ಆಡ್ಕೊಂತ ಕುಂತಾರ, ಯಾರ್ ಕರ್ಯಾಕ್ ಬರ್ತಾರ?
ಇಲ್ಲ.
ಎಷ್ಟ್ ದಿನ ಇರ್ತೇಳ? ಒಂದಲ್ಲ ಒಂದಿನ ನಾಚಿಗೆ ಬರ್ತಾ. ನಿಮ್ಮ ಅಪ್ಪ ನಿಮ್ಮ ಅವ್ರು ಮಂದಿ ಅವ್ರು ಇವ್ರು ಏನ್ರ ಒಂದಿಟ್ಟು ಅನ್ನಕತ್ತೈತ, ನಾಚಿಗೆ ಬಂದ್ ಅವ್ರ ಕಳಿಸ್ತಾರ.
ಅವ್ರೇನ್ ಕಳ್ಸಿಲ್ರಿ ನನಗ, ನಿಮ್ ಜೀವ ನೆನ್ಸಿ ನಾನೇ ಬಂದೀನಿ.
ಅಯ್ಯ, ಹೆಂಗ್ ನಾಟಕ ಮಾಡ್ತಾಳ ಮೈಲಿ ಮಾಡಿದಂಗ.
ರೇ, ನಿಮ್ ಬಿಟ್ಟು ಇರಲ್ರಿ ನಾ.
ಅಯ್ಯ, ಇಂಥ ನಾಟಕನ ಬೇಡ, ಬೇಷ್ ಕಾಟದಾಗ ಕಳ್ಸಿರ್ತಾರ ನಿನ್ನ. ಈಗ ಯಾರು ಬರ್ತಿಲ್ಲ. ಈಗ ನೋಡ, ಯಾ ತಂದೆ ತಾಯಾರಲ್ಲಿ ಮಕ್ಕಳ ಮನೆಗೆ ಇಟ್ಟಂಗ್ ಕುಂದ್ರಲ್ಲ. ಅವ್ರ ಮನೆಗೆ ಇಟ್ಟಂಗ್ ಕುಂತ್ರು ಊರ ಮಂದಿ ಬಾಯಿ ಸುಮ್ಮನೆ ಇರ್ತಾವನು. ಗಂಡ ಬಿಟ್ಟು ಬಂದೈತ ಅಂದ್ಕರೆ ಹೆಂಗ್ ಬೇಕಂಗ ಮಾತಾಡ್ತಾರ, ಕಳಿಸಿರ್ತಾರ.
ನನಗೆ ಯಾರು ಮಾತಾಡಿಲ್ರಿ.
ಆ, ಯಾರು ಮಾತಾಡಲ್ಲ ಅನ್ನಿ ಯಾವಾಗ ಬರ್ತೈತಿ ಗೊತ್ತಿಲ್ಲ ನನಗೆ. 2 ವರ್ಷ ಕೂತಿದಿ ಶಾಣ್ಯಾಕದಿ. ಈಗೇನು ಮತ್ತೆ ಜಗಾಡಿ ಹೋಗ್ಬೇಕನ್ನ ಮೂ ತೋರಿಸಿ.
ಇಲ್ಲ ಇಲ್ರಿ, ಹೋಗೋದಿಲ್ಲ ನಾ, ಜಗಳಾಡೋದು ಇಲ್ರಿ, ನಿಮ್ ಬಿಟ್ಟು ಹೋಗೋದಿಲ್ರಿ ನಾ.
ಆ, ಗೊತ್ತಾಯ್ತು ನನಗೆ, ನಿಮ್ ಹೊಡೆದ್ರು ಹೋಗಂಗಿಲ್ಲ ನೀನು.
ಹೋಗಲ್ಲ.
ನಡಿ.
ಬರ್ರಿ. ನನ್ ಮ್ಯಾಗ ಪ್ರೀತಿನ ನಿಮ್ಗೆ ಕರ್ಯಾಕೆ ಬಂದಿಲ್ಲ ನನ್ ಮ್ಯಾಗ.
ಹಂಗ್ ನಾಟಕ ಮಾಡ್. ಯಾಕೆ ಕರೆಕ್ಟ್ ಬರ್ಲಿ? ನೀನ್ 8 ದಿನಕ್ಕೊಮ್ಮೆ ಅದನ್ನ ಮಾಡ್ರೆ ಮತ್ತೆ ಹಿಂದ್ ಓಡೇ ಬರ್ಲ. ಮತ್ತೆ ಯಾವನಾರು ನೋಡ್ದವ್ ನೋಡ್, ಹೆಂಡತಿ ಶಾರಿ ಹಿಡ್ತಾನ ಹಂಗ ಹಿಂದ್ ಓಡ್ತಾನ ನೋಡು ಅನ್ಬೇಕಲ್ಲ.
ಇಲ್ಲ ನೋಡ್ರಿ, ತಪ್ಪಾಯ್ತು, ನಾನು ಹೋಗಲ್ಲ.
ನಡಿ, ಮನೆಗ್ ನಡಿ.
ಬರ್ರಿ ನೀವು.
ಬಂದ್ ನಡಿ. 2 ವರ್ಷ ಆಗಿನ ಸಿಗಾಕತ್ತಿದ್ವಿ, ಮನ್ಯಾಗ ಬರ್ಲಾರ್ದ ನಾನು ಸತಿನ ಬಗೆಹರ್ಬೇಕು ನಿಂದ.